Hi hello ನಮಸ್ಕಾರ Karnataka, welcome back to Bigg Boss update. So Bigg Boss ಕಡೆಯಿಂದ ಈ ವಾರದ ಕಳಪೆ ಮತ್ತು ಉತ್ತಮ ಟಾಸ್ಕ್ ಮುಗಿದಿದೆ. ಸೊ ಈ ವಾರದ ಕಳಪೆ hanumantha ಅವರು. hanumantha ಅವರಿಗೆ ಮನೆ ಮಂದಿ ಎಲ್ಲ ಸೇರಿ ಟಾರ್ಗೆಟ್ ಮಾಡಿ ಕಳಪೆ ಕೊಟ್ಟರೆ ಏನು ಅಂತ ವಿಡಿಯೋದಲ್ಲಿ ಮಾತಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಅಂದರೆ ಈ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ 10,000 ಸಬ್ಸ್ಕ್ರೈಬರ್ಗೆ ತುಂಬ ಹತ್ತಿರ ಇದ್ದೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ, ಈ ವಾರದ ಹೋಟೆಲ್ ಟಾಸ್ಕ್ ನಡೀತಾ ಇತ್ತು. ಅಂದರೆ ರೆಸಾರ್ಟ್, ಬಿಗ್ ಬಾಸ್ ಮನೆ ಒಂದು ರೆಸಾರ್ಟಾಗಿ ಬದಲಾಗಿತ್ತು. ಸೊ ಅವ್ರದ್ದೊಂದು ದಿನ ಇವ್ರದ್ದೊಂದು ದಿನ ಅಂತ ಮಾಡಿ ಸೊ ನಾಮಿನೇಷನ್ನ ಲಾಸ್ಟ್ ಶುಕ್ರವಾರ ಡೇಸ್ ಅಂದರೆ ಶುಕ್ರವಾರ ದಿನ ತಂದಿದ್ದಾರೆ ಇವರೆಲ್ಲ ಬಿಗ್ ಬಾಸ್ ಅವರು ಸೇರಿ. ಸೊ ಇವತ್ತು ಮಾತ್ರ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ವೋಟಿಂಗ್ ರಿಸಲ್ಟ್ ಕೂಡ ಬರ್ತಾ ಇದೆ, ಅದನ್ನ ಅಪ್ಡೇಟ್ ಮಾಡ್ತೀನಿ. ಈಗ ನೆಕ್ಸ್ಟ್ ನೋಡೋದಾದರೆ ಈ ವಾರದ ಉತ್ತಮ ಕಳಪೆನ ಕೊಟ್ಟಿರೋದು. ಸೊ ಮನೆ ಮಂದಿ ಎಲ್ಲ ಸೇರಿ hanumantha ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ 100%. ಯಾಕಂದರೆ ಹನುಮಂತಗಿಂತ ಚೆನ್ನಾಗಿ ಆಡದೇ ಇದ್ದವರು ಇನ್ನೂ ಮನೆಯಲ್ಲಿದ್ದಾರೆ. ಸೊ ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಾರ ನಿಮ್ಮ ಪ್ರಕಾರ ಕಳಪೆ ಯಾರು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ತಿಳಿಸಿ. ಆ್ಯಂಡ್ hanumantha ಅವರಿಗೆ ನಿಮ್ಮ ಸಪೋರ್ಟ್ ಇರುತ್ತಾ ಅಲ್ವನ್ನ ಕೂಡ ತಿಳಿಸಿ ಅಂತ ಹೇಳ್ತಾ. ಸೊ ಯಾಕಂದರೆ ಇಲ್ಲಿ ಮನೆ ಮಂದಿಯವರು ಅವ್ರನ್ನ ಯಾವ ಕಾರಣಕ್ಕೆ ಕಳಪೆ ಕೊಟ್ಟಿದ್ದಾರೆ ಅಂದರೆ, ಸೊ ಅವರು ಕ್ಲೀನ್ ಮೇಂಟೈನ್ ಮಾಡಿಲ್ಲ, ಅವ್ರಿಗಿಂತ ಜಾಸ್ತಿ ನನಗೆ ಕೆಲಸ ಆಗಿರೋದು. ಸೊ ಈ ಥರ ಎಲ್ಲ ರೀಸನ್ ಕೊಟ್ಟು ಅವ್ರನ್ನ ಕಳಪೆ ಕೊಟ್ಟಿದ್ದಾರೆ. ಯಾರ್ಯಾರಂದರೆ ಮೋಕ್ಷಿತ್ ಆಗಿರ್ಬೋದು, Dhanraj ಆಗಿರ್ಬೋದು. Dhanraj ಅವ್ರು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಯಾಕಂತ ಗೊತ್ತಿಲ್ಲ. ಹಾಗೆ ಮಂಜು ಅವರಾಗಿರ್ಬೋದು, ಗೌತಮಿ ಅವರಾಗಿರ್ಬೋದು. ಸೊ ಅಲ್ಲಿ ಗೌತಮಿ ಅವ್ರು ಕೊಟ್ಟಿರೋ ರೀಸನ್ ನನಗೆ ಯಾಕೋ ಅಷ್ಟೊಂದು ಸರಿ ಅನಿಸಲಿಲ್ಲ. ಯಾಕಂದರೆ ಅವರು ಅವ್ರಿಗೇನು ಕೆಲಸ ಕೊಡ್ತಾರಂತ ಅನ್ನಿಸ್ತು ಆ ಕಾರಣಕ್ಕೆ. ಸೊ ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರದ ಉತ್ತಮನ ಇವರು ಯಾರಿಗೆ ಕೊಡ್ತಾರೆ? ಸೊ ನನಗನ್ಸೋ ಪ್ರಕಾರ ಇವರು ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ಗಂತೂ ಕೊಡಲ್ಲ. ನನಗೆ ಅನಿಸೋ ಪ್ರಕಾರ ಇವರು Dhanraj ಅವ್ರಿಗೆ ಉತ್ತಮನ ಕೊಡೋ ಚಾನ್ಸ್ ಇದೆ, ನನಗೆ ಹಾಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇವರು ನಾಮಿನೇಷನ್ನಲ್ಲಿ ಕೂಡ ನೀವೆಲ್ಲ ನೋಡಿರ್ತೀರ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವರು ಸ್ಟಾರ್ಗಳನ್ನ ಕೊಡೋದು ಇರುತ್ತಲ್ಲ. ಸೊ ಅಲ್ಲಿ Dhanraj ಅವ್ರಿಗೆ ತುಂಬ ಜಾಸ್ತಿ ಸ್ಟಾರ್ನ ಕೊಟ್ಟಿರ್ತಾರೆ. ಯಾಕಂದರೆ ಅವರು ಫಿಸಿಕಲಿ ಸ್ವಲ್ಪ ಸ್ಟ್ರಾಂಗ್ ಇಲ್ಲಲ್ಲ, ಅದೇ ಕಾರಣಕ್ಕೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಏನಾದರೂ ಬಂದರೆ ಸೊ ಯಾರಿಗೆ ಸ್ಟಾರ್ ಜಾಸ್ತಿ ಇರುತ್ತೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಬರ್ತಾರೆ. ಸೊ ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ತ್ರಿವಿಕ್ರಮ್ಗೆ ಹಾಗೆ ರಜತ್ ಅವ್ರಿಗೆ ಯಾವುದೇ ಥರ ಸ್ಟಾರ್ನ ಕೊಟ್ಟಿಲ್ಲ ಯಾರೂ ಜಾಸ್ತಿ. ಸೊ ನೋಡೋಣ ಏನಾಗುತ್ತೆ ಅಂತ. ಹಾಗೆ ಕ್ಯಾಪ್ಟನ್ಸಿ ಅಪ್ಡೇಟ್ ಕೂಡ ಮಾಡ್ತೀನಿ. ಸೊ ಈ ವಾರದ ಕಳಪೆ ಆಗಿರೋದು hanumantha ಅವರು. ಸೊ ಉತ್ತಮನ ಯಾರು ಕೊಡ್ತಾರಂತ ನೋಡಬೇಕು ಈ ಮನೆ ಮಂದಿ. ಆ್ಯಂಡ್ ಈ ಸೀಸನ್ ಅಂತೂ ವರ್ಸ್ಟ್ ಸೀಸನ್ ಅನಿಸ್ತಿದೆ. ಯಾಕಂದರೆ ಒಂದೀಟು ಎಂಟರ್ಟೈನ್ಮೆಂಟ್ ಇಲ್ಲ ನನಗನ್ಸೋದು ಪ್ರಕಾರ. ಯಾಕಂದರೆ ಹೋದ ಸೀಸನಲ್ಲಿ ತುಂಬ ಥರ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು ಕಂಟೆಸ್ಟೆಂಟ್ಗಳು, ಆ್ಯಂಡ್ ನೋಡೋಕ್ಕೆ ಬೋರ್ ಆಗ್ತಿರಲಿಲ್ಲ. ಆದರೆ ಈ ಸೀಸನ್ನ ಬೋರ್ ಆಗ್ತಿದೆ ನೋಡೋಕ್ಕೆ. ಸೊ ನಾಮಿನೇಷನ್ ಪ್ರಕ್ರಿಯೆನ 3 ದಿನ ಈ ಥರ ಒಯ್ತಾ ಇದ್ದಾರೆ. ಸೊ ಈ ವಾರನೇ ಒಂದೇ ದಿನಕ್ಕೆ ಮುಗಿಸಿರೋದು. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಹಾಗೆ ಉತ್ತಮ ಯಾರು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ hanumantha ಅವರಿಗೆ ನಿಮ್ಮ ಸಪೋರ್ಟ್ ಇರುತ್ತೆ ಅಲ್ವೋ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.